ಈಗ 3 ದಿನಗಳ ಹಿಂದೆ ಸಂಸತ್ನಲ್ಲಿ ಗೌರವಾನ್ವಿತ ಈ ದೇಶದ ಗೃಹ ಸಚಿವರಾದಂಥ ಶ್ರೀ ಅಮಿತ್ ಶಾ ರವರು ಸಂವಿಧಾನ ಶಿಲ್ಪಿ, ನಮ್ಮೆಲ್ಲರ ಈ ದೇಶದ ಏಕತೆಗೆ ಭಂಗ ಬಾರದ ರೀತಿಯಲ್ಲಿ ಸಂವಿಧಾನವನ್ನು ರಚಿಸಿದಂಥ ಅಂಥ ಮಹಾನ್ ವ್ಯಕ್ತಿಯ ಬಗ್ಗೆ ಭಾಳ ಅಗೌರವವಾದಂಥ, ಭಾಳ ಹಗುರವಾದಂಥ ಮಾತುಗಳನ್ನು ಆಡಿರ್ತಕ್ಕಂಥದ್ದು. ಉದಾಹರಣೆಗೆ ಒಂದು 8 ಸರ್ತಿ ಅಂಬೇಡ್ಕರ್ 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 ಅಂತ ನೀವೇನು ಜಪಿಸ್ತಾ ಇದ್ದೀರಿ, ಅದನ್ನು ಬಿಟ್ಟು ನೀವು ದೇವರೇ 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 ಅಂದಿದ್ರೆ ನಿಮಗೆ ಸ್ವರ್ಗ ಸಿಕ್ತಿತ್ತು ಅಂದರೆ ಏನು, ಅಂಬೇಡ್ಕರ್ ಹೆಸರನ್ನು ತೆಗೆದುಕೊಂಡ್ರೆ ನಮಗೆ ಪಾಪ ಬರ್ತದೆ, ದೇವರ ಹೆಸರು ತೊಗೊಂಡ್ರೆ ಪುಣ್ಯ ಬರ್ತದೆ ಅನ್ನಂಥ ವರ್ಣನೆ ಮಾಡೋ ರೀತಿಯ ಪದ ಬಳಕೆ ಆಗಿರ್ತಕ್ಕಂಥದ್ದು ಭಾಳ ಖಂಡನೀಯ. ಇಂಥ ಅಸಂಬದ್ಧವಾದ ಮಾತುಗಳನ್ನು ಆಡಿರ್ತಕ್ಕಂಥ, ಇಂಥ ದುರಹಂಕಾರದ ಮಾತುಗಳನ್ನು ಆಡಿರ್ತಕ್ಕಂಥ, ಅಸಂವಿಧಾನಿಕ ಪದಗಳನ್ನು ಬಳಸಿ ಒಬ್ಬ ಈ ದೇಶದ ನಾವೆಲ್ಲರೂ ತಿಳಿದಿರ್ತಕ್ಕಂಥ ದೊಡ್ಡ ಪ್ರಜಾಪ್ರಭುತ್ವದಲ್ಲಿ ಲಿಖಿತ ಪ್ರಜಾಪ್ರಭುತ್ವದಲ್ಲಿ ಭಾರತ ದೇಶ ಇಡೀ ಪ್ರಪಂಚಕ್ಕೇನೆ ಮಾದರಿಯಾಗಿರ್ತಕ್ಕಂಥದ್ದು. ಅಂಥ ದೇಶದ ಸಂವಿಧಾನದ ಶಿಲ್ಪಿಯನ್ನು ಅಗೌರವ ಸೂಚಿಸಿರ್ತಕ್ಕಂಥದ್ದು ಇದು ಯಾವ ವ್ಯಕ್ತಿ ಆತನ ಕೃತ್ಯಗಳಿಂದ ಗಡಿಪಾರಾಗಿದ್ದಂಥವ್ರ ಬಾಯಲ್ಲಿ ಈ ಒಂದು ಮಾತುಗಳು ಅದು ಸಹಜ ಬಿಡಿ, ಅವರ ವ್ಯಕ್ತಿತ್ವವನ್ನು ತೋರಿಸ್ತಕ್ಕಂಥದ್ದು. ಆದರೆ ಗೃಹ ಸಚಿವನಾಗಿ ಆ ವ್ಯಕ್ತಿಗತವಾಗಿ ಅಮಿತ್ ಶಾರವರ ತೂಕ ಉದ್ದ ಆಳ ಈ ದೇಶಕ್ಕೆ ಗೊತ್ತು, ಒಬ್ಬ ಗಡಿಪಾರಾಗಿದ್ದಂಥ ವ್ಯಕ್ತಿ. ಆದರೆ ನಾನೀಗ ಯಾವ ಹುದ್ದೆಯ ನಿರ್ವಹಣೆ ಮಾಡ್ತಾ ಇದ್ದೀನಿ ಅನ್ನೋಂಥ ಜವಾಬ್ದಾರಿಯಿಂದನಾದರೂ ಕೂಡ ಈ ಕೆಟ್ಟ ಮಾತುಗಳನ್ನು ಆಡದೆ ಈ ಒಂದು ನಮ್ಮನ್ನೆಲ್ಲ ಒಟ್ಟಿಗೆ ಕೊಡ್ತಾ ಇರ್ತಕ್ಕಂಥ ಅನೇಕ ಜಾತಿ ಮತ ಭಾಷೆಗಳಿದ್ರೂ ಕೂಡ ನಮ್ಮನ್ನೆಲ್ಲರನ್ನು ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನಂಥ ಮಂತ್ರದ ಕೆಳಗೆ ತಗೊಂಡೋಗ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಈ ಒಂದು ಧರ್ಮಗ್ರಂಥ, ಆಕರ ಗ್ರಂಥ, ನಮ್ಮ ಸಂವಿಧಾನ ಏನಿದೆ ಅಂತ ಶಿಲ್ಪಿಗೆ, ಅದರ ನಿರ್ಮಾತೃಗೆ ಮಾಡಿರ್ತಕ್ಕಂಥ ಅಗೌರವವನ್ನು ಖಂಡಿಸಿ ನಾಡಿದ್ದು ಮಂಗಳವಾರ 24ನೇ ತಾರೀಕಿರ್ಬೋದು ಬಹುಶಃ 24 ಬೃಹತ್ ಒಂದು ಪ್ರತಿಭಟನೆಯನ್ನು ಕೇಂದ್ರ ಗೃಹ ಸಚಿವರಿಗೆ ಇದ್ರ ಈ ಮೂಲಕ ಎಚ್ಚರಿಕೆಯನ್ನು ನಮ್ಮ ಎಲ್ಲ ಜನಗಳ ಮೂಲಕ ಕೊಡಲಿಕ್ಕೋಸ್ಕರ ಇದೊಂದು ಪೂರ್ವಭಾವಿ ಸಭೆ ಸೇರಿದ್ದಂಥದ್ದು.
ಎಷ್ಟು ಸಾವಿರ ಜನ ಪಾಲ್ಗೊಳ್ತಾರೆ ಸರ್?
ಕನಿಷ್ಠ ಒಂದು 2-3 ಸಾವಿರ ಜನನಾದರೂ ಸೇರಿ ವಾಲಂಟಿಯರಾಗಿ ಇನ್ನೂ ಜಾಸ್ತಿ ಆಗ್ಬೋದು. ನಮ್ಮೆಲ್ಲರ ನಮ್ಮ ನಾಯಕರುಗಳ ನಿರೀಕ್ಷೆ ಕನಿಷ್ಠ ಒಂದು 3-4 ಆಗ್ಬೋದು.
ಅಲ್ಲಿ 10,000 ಜನ ಮೇಲೆ ಆಯ್ತದೆ,
ನಮ್ಮ ನೋಡಿ, ಒಬ್ಬ ಸಾಮಾನ್ಯ ತಿಳುವಳಿಕೆ ಇರ್ತಕ್ಕಂಥ ನಮ್ಮ ನಾಗರಿಕ ಹೇಳ್ತಾ ಇರ್ತಕ್ಕಂಥದ್ದು 10,000ಕ್ಕಿಂತ ಜಾಸ್ತಿ ಆಗ್ಬೋದು ಅಂತ.
10,000 ಜನ ಮೇಲೆ ಆಯ್ತದೆ.
ಇದು ಸಂಖ್ಯೆನೂ ಒಂದು ಭಾಗ ಆಗಿದ್ರು ಕೂಡ ಎಲ್ಲರೂ ಎಲ್ಲೆಲ್ಲಿ ಇರ್ತಾರೆ ಅದನ್ನು ಪ್ರತಿಭಟಿಸಬೇಕು.
ಸರ್, ಎಲ್ಲಿಂದ ಯಾವ ರೀತಿ ಮೆರವಣಿಗೆ ಎಲ್ಲಿ ಬರ್ತದೆ ಸರ್?
ಕಲ್ಯಾಗೇಟಿಂದ ಬಂದು ಏನು ನಮ್ಮ ಕೆಂಪೇಗೌಡ ಸರ್ಕಲ್ ಇದೆಲ್ಲವನ್ನ ಒಂದು ಪ್ರತಿಭಟನೆ ಮಾಡ್ಕೊಂಡು ಬಂದು ತಾಲೂಕು ಆಫೀಸ್ನಲ್ಲಿ ಇದ್ರ ಬಗ್ಗೆ ಸಂಬಂಧಪಟ್ಟಂಥ ರಾಜ್ಯಪಾಲರ ಮುಖೇನ ಇದು ಎಲ್ಲಿಗೆ ತಲುಪಬೇಕು ರಾಜ್ಯ ಕೇಂದ್ರ ಸರ್ಕಾರಕ್ಕೆ. ಏಕೆಂದರೆ ಈ ಸಂವಿಧಾನ ನಮಗೆ ಇದು ಈ ಸಂವಿಧಾನದ ಸುಂದರತೆ, ಬ್ಯೂಟಿ ಏನು ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಭಾಗಿತ್ವದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇಲ್ಲದೆ ಹೋದರೆ ಈಗ ಒಂದು 15-20 ವರ್ಷಗಳ ಹಿಂದೆ ರಷ್ಯಾ ಏನಾಯಿತು, USSR ಅನ್ನಂಥ ಒಂದು ಅನೇಕ ರಾಜ್ಯಗಳ ಒಕ್ಕೂಟ ಏನಾಯಿತು ಅಂತ ಅನ್ನೋಂಥ ವಿಚಾರ ನಮ್ಮ ಕಣ್ಣೆದುರಿಗಿದೆ. ಗೋರ್ಬಚೇವ್ರವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ರಷ್ಯಾ ಒಡೆದು ಚೂರಾಗೋಯಿತು. ಕಾರಣ ಅಲ್ಲಿ ಸಂವಿಧಾನದ ಶಕ್ತಿ. ನಾವೆಲ್ಲ ಒಗ್ಗಟ್ಟಾಗಿರಬೇಕು ಅಂತಂದರೆ ನಮ್ಮ ಸಂವಿಧಾನದ ಶಕ್ತಿ. ಹಾಗಾಗಿ ಆ ಸಂವಿಧಾನ ಬರೆದಂಥವ್ರಿಗಾಗಿರ್ತಕ್ಕಂಥ ಅವಮಾನ, ಒಬ್ಬ ವ್ಯಕ್ತಿಗಾಗಿರ್ತಕ್ಕಂಥ ಅವಮಾನ, ಇವೆರಡು ಒಂದೇ. ಇದು ಒಬ್ಬೊಬ್ಬ ವ್ಯಕ್ತಿಯು ಕೂಡ ಇದನ್ನು ಪ್ರತಿಭಟಿಸಲಿಕ್ಕೆ ಮುಂದಾಗಬೇಕು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅಂತಕ್ಕಂಥ ಕರೆ. ಇದನ್ನು ಮಾನ್ಯ ಶಾಸಕರಾದಂಥ ಬಾಲಕೃಷ್ಣರವರು, ಮಾನ್ಯ ಅಧ್ಯಕ್ಷರು HM ರೇವಣ್ಣರವರು, ಗ್ಯಾರಂಟಿ ಸಮಿತಿ ಕರ್ನಾಟಕ ರಾಜ್ಯ ಸರ್ಕಾರ, ಮತ್ತು ನಮ್ಮ ತಾಲೂಕಿನ HM ಕೃಷ್ಣಮೂರ್ತಿರವರು, ನಮ್ಮ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ನಿರ್ದೇಶಕರು, ಮತ್ತು ಇತರ ಎಲ್ಲ ನಮ್ಮ ಸ್ಥಳೀಯ ನಾಯಕರುಗಳ ಒಂದು ಸಾರಥ್ಯದಲ್ಲಿ ಪಾಲ್ಗೊಳ್ಳುವಿಕೆಯಲ್ಲಿ, ಸ್ವಯಂ ಪ್ರೇರಿತವಾದಂಥ ಪಾಲ್ಗೊಳ್ಳುವಿಕೆ ಏನೈತೆ, ಆ ಪಾಲ್ಗೊಳ್ಳುವಿಕೆಯಲ್ಲಿ ಇದೊಂದು ಐತಿಹಾಸಿಕವಾದಂಥ ಒಂದು ಪ್ರತಿಭಟನೆ ನಡೀತಕ್ಕಂಥದ್ದು ಸರ್. ಇದು ಮಾಧ್ಯಮದ ಮುಖಾಂತರ ತಾವು ನಮ್ಮ ತಾಲೂಕಿನ ಎಲ್ಲರ ಮನೆ ಬಾಗಿಲಿಗೆ ತಮ್ಮ ಪ್ರತಿದಿನ ಪತ್ರಿಕೆ ಮೂಲಕ ಈ ಸುದ್ದಿ ಎಲ್ಲರಿಗೂ ಬಿತ್ತರಿಸ್ತಕ್ಕಂಥದ್ದು ಮಾಡಿ ಅಂತಕ್ಕಂಥದ್ದು ನನ್ನ ಮನವಿ ಸರ್.
ಒಂದು ನಿಮಿಷ, ಒಂದು ನಿಮಿಷ ನಿಲ್ಲಿಸಿ.